ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆಯ ಮೂರನೇ ಏರ್ಕ್ರಾಫ್ಟ್ ಕ್ಯಾರಿಯರ್ INS Vishal ಯೋಜನೆಗೆ ಈಗ ದೊಡ್ಡ ಆಘಾತ ಬಿದ್ದಿದೆ. ಕಾರಣ, ರಕ್ಷಣಾ ಸಚಿವಾಲಯ ತನ್ನ ಆದ್ಯತೆಯನ್ನು ಇಂಡಿಯನ್ ಏರ್ಫೋರ್ಸ್ನ ಯುದ್ಧ ವಿಮಾನದ ಖರೀದಿಯ ಕಡೆಗೆ ತಿರುಗಿಸಿದೆ. ಬಹುಕಾಲದಿಂದ ಬಾಕಿ ಉಳಿದಿರುವ Multi-Role Fighter Aircraft MRFA Tender ಹಾಗೂ ವಿದೇಶದಿಂದ ಐದನೇ ತಲೆಮಾರಿನ ಫೈಟರ್ ಜೆಟ್ಗಳನ್ನು ಖರೀದಿಸುವ ಯೋಜನೆಗೆ ಈಗ ಸರ್ಕಾರ ವೇಗ ನೀಡುತ್ತಿದೆ. ಇದರಿಂದ ಭಾರತೀಯ ವಾಯುಪಡೆಯ ತುರ್ತು ಅವಶ್ಯಕತೆಯನ್ನು ಪೂರೈಸಲು ಸಹಾಯವಾಗಲಿದೆ. ಆದರೆ ಇದರ ಬೆಲೆಯನ್ನು ನೌಕಾಪಡೆಯೇ ಕಟ್ಟಬೇಕಾಗಿದೆ. ನೌಕಾಪಡೆಯ ಅಧಿಕಾರಿಗಳ ಪ್ರಕಾರ, ರಕ್ಷಣಾ ಸಚಿವಾಲಯ ಏರ್ಫೋರ್ಸ್ಗೆ ಆದ್ಯತೆ ನೀಡುತ್ತಿರುವುದರಿಂದ ಮೂರನೇ ಏರ್ಕ್ರಾಫ್ಟ್ ಕ್ಯಾರಿಯರ್ಗಾಗಿ ಬೇಕಾದ ನಿಧಿಯನ್ನು ಪಡೆಯುವ ಸಾಧ್ಯತೆ ಬಹಳ ಕಡಿಮೆಯಾಗಿದೆ. ಇದರಿಂದ ನೌಕಾಪಡೆಯ ಆಧುನೀಕರಣ ಯೋಜನೆಗಳು ಹಿಂಬಾಲಿಸಲ್ಪಡುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರಸ್ತುತ ಇಂಡಿಯನ್ ಏರ್ಫೋರ್ಸ್ಗೆ 42 ಸ್ಕ್ವಾಡ್ರನ್ಗಳ ಶಕ್ತಿ ಬೇಕಿದ್ದರೂ ಅದು ಈಗ ಕೇವಲ 31 ಸ್ಕ್ವಾಡ್ರನ್ಗಳನ್ನಷ್ಟೇ ಹೊಂದಿದೆ. ಹಳೆಯ ಸೋವಿಯತ್ ಯುಗದ MiG-21, MiG-23, MiG-27ಗಳನ್ನು ನಿವೃತ್ತಿಗೊಳಿಸುತ್ತಿರುವುದರಿಂದ ಈ ಕೊರತೆ ಇನ್ನಷ್ಟು ಗಂಭೀರವಾಗಿದೆ. ಈ ಶೂನ್ಯವನ್ನು ತುಂಬಲು 114 ಬಹುಪಾತ್ರದ ಯುದ್ಧ ವಿಮಾನಗಳನ್ನು ಖರೀದಿಸುವ $20 ಬಿಲಿಯನ್ ಮೌಲ್ಯದ MRFA ಟೆಂಡರ್ಗೆ ಪ್ರಾಮುಖ್ಯತೆ ನೀಡಿದೆ. ಈ ಸ್ಪರ್ಧೆಯಲ್ಲಿ ಡಸಾಲ್ಟ್ನ ರಫೇಲ್, ಬೋಯಿಂಗ್ನ F/A-18 Super Hornet, Lockheed ಮಾರ್ಟಿನ್ನ F-21, Eurofighter Typhoon, Saab Gripen E, ರಷ್ಯಾದ MiG-35 ಮತ್ತು Su-35 ಪ್ರಮುಖ ಅಭ್ಯರ್ಥಿಗಳಾಗಿದ್ದಾರೆ. ಜೊತೆಗೆ Make in India ಯೋಜನೆಯಡಿ ಭಾರತದಲ್ಲೇ ಉತ್ಪಾದನೆ ಹಾಗೂ ತಂತ್ರಜ್ಞಾನ ವರ್ಗಾವಣೆಗೂ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಇದಕ್ಕೆ ಸೇರ್ಪಡೆಯಾಗಿ ಉನ್ನತ ಸಮಿತಿಯು ಐದನೇ ತಲೆಮಾರಿನ ಫೈಟರ್ ಜೆಟ್ಗಳನ್ನು ಕೂಡ MRFA ಚೌಕಟ್ಟಿನಲ್ಲಿ ಸೇರಿಸಲು ಅನುಮೋದಿಸಿದೆ. ರಷ್ಯಾದ ಸುಖೋಯ್ Su-57E ಅನ್ನು HALನ ನಾಸಿಕ್ನಲ್ಲಿ ಉತ್ಪಾದನಾ ಹಕ್ಕುಗಳೊಂದಿಗೆ ನೀಡಲು ಸಿದ್ಧವಾಗಿದೆ. ಅಮೆರಿಕ F-35A Lightning II ಅನ್ನು ನೀಡಲು ಆಸಕ್ತಿ ತೋರಿಸಿದೆ. ಆದರೆ ಅದರಲ್ಲಿ ತಂತ್ರಜ್ಞಾನ ಹಂಚಿಕೆಗೆ ಹೆಚ್ಚಿನ ಅವಕಾಶವಿಲ್ಲ. ಈ ನಿರ್ಧಾರವು ಚೀನಾ ತನ್ನ J-20, J-35 stealth ಜೆಟ್ಗಳನ್ನು ಬಳಸುತ್ತಿರುವುದು ಹಾಗೂ ಪಾಕಿಸ್ತಾನವು 2025ರೊಳಗೆ ಚೀನಾದ 40 J-35ಗಳನ್ನು ಪಡೆಯಲು ಯೋಜಿಸುತ್ತಿರುವುದನ್ನು ಗಮನದಲ್ಲಿಟ್ಟುಕೊಂಡಾಗಿದೆ. 2025ರ ಕೊನೆಯ ವೇಳೆಗೆ ಅಥವಾ 2026ರ ಆರಂಭದಲ್ಲಿ RFP ಹೊರಡಿಸಬಹುದು. 2030ರೊಳಗೆ ವಿತರಣೆ ಪ್ರಾರಂಭವಾಗುವ ನಿರೀಕ್ಷೆಯಿದೆ.
ಆದರೆ ಈ ಯೋಜನೆಗೆ ಬೇಕಾದ ಭಾರೀ ವೆಚ್ಚ MRFAಗೆ 10ರಿಂದ 14 ಬಿಲಿಯನ್ ಡಾಲರ್ ಮತ್ತು 36ರಿಂದ 54 ಐದನೇ ತಲೆಮಾರಿನ ಫೈಟರ್ ಜೆಟ್ಗಳಿಗೆ 4ರಿಂದ 6 ಬಿಲಿಯನ್ ಡಾಲರ್. ಇದರಿಂದ ನೌಕಾಪಡೆಯ ಮೂರನೇ ಕ್ಯಾರಿಯರ್ ಯೋಜನೆಗೆ ದೊಡ್ಡ ಅಡ್ಡಿಯಾಗಿದೆ. ನೌಕಾಪಡೆಯ INS Vikramaditya ಮತ್ತು ಇತ್ತೀಚೆಗೆ ಸೇರ್ಪಡೆಯಾದ ಭಾರತದ ಮೊದಲ ಸ್ವದೇಶಿ ಏರ್ಕ್ರಾಫ್ಟ್ ಕ್ಯಾರಿಯರ್ INS Vikrant ಜೊತೆಗೂಡಿಸಿ ಮೂರನೇ ಕ್ಯಾರಿಯರ್ ಅನ್ನು ಬಯಸುತ್ತಿತ್ತು. INS Vikrant 45,000 ton ಸಾಮರ್ಥ್ಯದ ಹಡಗು. ಆಗಸ್ಟ್ 2023ರಲ್ಲಿ ಕಾರ್ಯಾಚರಣೆಗೆ ಸೇರಿದೆ. ಮೂರನೇ ಹಡಗು ಅದೇ ವರ್ಗದ ಸಿಸ್ಟರ್ ಶಿಪ್ ಆಗಿ ಹೆಚ್ಚು ಸುಧಾರಿತ ರೆಡಾರ್, ಪ್ರಪಲ್ಷನ್ ಸಿಸ್ಟಮ್ ಹಾಗೂ ರಫೇಲ್ ಎಂ ಅಥವಾ ಸ್ವದೇಶಿ twin engine deck based fighter ಜೆಟ್ಗಳಿಗೆ ಹೊಂದುವಂತೆ ನವೀಕರಣಗೊಂಡ ತಂತ್ರಜ್ಞಾನ ಹೊಂದಿರಬೇಕೆಂದು ಯೋಜನೆ ಹಾಕಿಕೊಳ್ಳಲಾಗಿತ್ತು. ಇದರ ಅಂದಾಜು ವೆಚ್ಚ ಸುಮಾರು 40,000 ಕೋಟಿ, $4.8 ಬಿಲಿಯನ್ ಮತ್ತು ಇದರ ನಿರ್ಮಾಣದ ಅವಧಿ 7ರಿಂದ 8 ವರ್ಷಗಳು. ಆದರೆ ವಾಯುಪಡೆಯ ತುರ್ತು ಅಗತ್ಯಗಳು ಹಾಗೂ ಬಜೆಟ್ನ ಒತ್ತಡದಿಂದಾಗಿ ಈ ಮೂರನೇ ಕ್ಯಾರಿಯರ್ ಯೋಜನೆ ಇದೀಗ ಹಲವು ವರ್ಷಗಳವರೆಗೆ ಮುಂದೂಡಲ್ಪಡಬಹುದು, ಇಲ್ಲವೇ ಶಾಶ್ವತವಾಗಿ ಸ್ಥಗಿತಗೊಳ್ಳುವ ಸಾಧ್ಯತೆಯೂ ಇದೆ. ಭಾರತಕ್ಕೆ ಮೂರು ಕ್ಯಾರಿಯರ್ ಬೇಕೆಂಬ ನೌಕಾಪಡೆಯ ವಾದ ಸರಳ. ಚೀನಾದಂತೆ ಬಲವಾದ ನೌಕಾಪಡೆ ಎದುರಾಳಿಯಾಗಿ ಬರುತ್ತಿರುವಾಗ ಒಂದೇ ಸಮಯದಲ್ಲಿ ಕನಿಷ್ಠ ಒಂದು ಹಡಗು ಕಾರ್ಯಾಚರಣೆಯಲ್ಲಿರಬೇಕು. ಮೂರರಲ್ಲಿ ಒಂದು ಮೇಂಟೆನೆನ್ಸ್ನಲ್ಲಿ, ಮತ್ತೊಂದು ರೀಫಿಟ್ನಲ್ಲಿ ಇದ್ದರೂ ಮೂರನೆಯದು ಸದಾ ಕಾರ್ಯಾಚರಣೆಗೆ ಸಿದ್ಧವಾಗಿರಲು ಇದು ಅಗತ್ಯ. ಆದರೆ ಈಗ ರಕ್ಷಣಾ ಸಚಿವಾಲಯದ ಆದ್ಯತೆ ಸ್ಪಷ್ಟವಾಗಿದೆ. ಚೀನಾ ಮತ್ತು ಪಾಕಿಸ್ತಾನ ಎಂಬ ಎರಡು ಫ್ರಂಟ್ನಲ್ಲಿ ಭಾರತದ ಏರ್ಫೋರ್ಸ್ನ ಶಕ್ತಿ ತೀವ್ರವಾಗಿ ಕಡಿಮೆಯಾಗಿದೆ. ಅದನ್ನು ತುಂಬುವುದು ಅತ್ಯಂತ ತುರ್ತಾಗಿದೆ. ಆದ್ದರಿಂದ MRFA ಹಾಗೂ ಐದನೇ ತಲೆಮಾರಿನ ಫೈಟರ್ ಜೆಟ್ಗಳ ಖರೀದಿ ಮೊದಲು, ನಂತರ ನೌಕಾಪಡೆಯ ಅಗತ್ಯ. ಹೀಗಾಗಿ ಭಾರತಕ್ಕೆ ಮೂರನೇ ಏರ್ಕ್ರಾಫ್ಟ್ ಕ್ಯಾರಿಯರ್ ಇನ್ನಷ್ಟು ವರ್ಷಗಳ ನಂತರವೇ ಬರಬಹುದು ಅನ್ನುವುದು ಈಗಿನ ವಾಸ್ತವವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.